ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಮಕರ ರಾಶಿಯವರ ಸೆಪ್ಟೆಂಬರ್ 15 to 30ವರೆಗಿನ love life ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ ಕೇಸ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ನನ್ನ ನಂಬರ್ನ ಸೆಂಡ್ ಮಾಡ್ತೀನಿ. ಮಕರ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫೈವ್ ಆಫ್ ವಾಂಡ್ಸ್ ಬಂದಿದೆ. ಫಸ್ಟ್ ಕಾರ್ಡ್ ಅದು ನನಗೆ. ಫೈವ್ ಆಫ್ ವಾಂಡ್ಸ್ ಧನುರ್ ರಾಶಿನ ರೀಪ್ರೆಸೆಂಟ್ ಮಾಡುತ್ತೆ. ನೀವೇನಾದರೂ ಧನುರ್ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದರೆ ಆ ಕಾರ್ಡ್ ಬಂದಿರುತ್ತೆ. ಸ್ಯಾಜ್ ಎನರ್ಜಿ ಅಂತ ಹೇಳ್ತೀನಿ. ಫೈವ್ ಆಫ್ ವಾಂಡ್ಸ್ ಈ ಇನ್ ಕೇಸ್ ಯಾರಾದರೂ ನೀವು ಕೆಲವರು ರಿಲೇಷನ್ಶಿಪ್ಪಲ್ಲಿ ಇರೋರಾಗಿದ್ದರೆ ಕನ್ಫ್ಲಿಕ್ಟ್ಸ್ ಅಂತ ಹೇಳ್ತೀನಿ, ಜಗಳ ಅಂತ ಹೇಳ್ತೀನಿ. ನಂಬರ್ 5 is ಬುಧ ಅಂತ ಹೇಳ್ತೀವಿ, ಮರ್ಕ್ಯೂರಿ, ಆರ್ಗ್ಯುಮೆಂಟ್ಸ್ ಅಂತ ಹೇಳ್ಬೋದು. Someone wants to prove their points ಅಂತ ಹೇಳ್ತೀವಿ. ಯಾರಿಗೋ ಅವರೇ ಸರಿ ಇದ್ದೀನಿ ಅಂತ ಪ್ರೂವ್ ಮಾಡ್ಕೊಳ್ಳೋದಿದೆ. ಆಲ್ರೆಡಿ ಇದು ಆಗಿರ್ಬೋದು ಕೆಲವ್ರ ಲೈಫಲ್ಲಿ, ಇದಾಗಿ ಬ್ರೇಕಪ್ ಕೂಡ ಕೆಲವ್ರಿಗೆ ಆಗಿರ್ಬೋದು. ಸೆಕೆಂಡ್ ನನಗೆ ಏಸ್ ಆಫ್ ಕಪ್ಸ್ ಬಂದಿದೆ. ಯಾರ ಮಾತನ್ನು ಯಾರೂ ಕೇಳೋಕೆ ರೆಡಿ ಇಲ್ಲ, no one wants to listen ಅಂತ ಹೇಳ್ಬೋದು. ಥರ್ಡ್ ನನಗೆ ಎಂಪ್ರರ್ ಕಾರ್ಡ್ ಬಂದಿದೆ. ಎಂಪ್ರರ್ ಕಾರ್ಡ್ ನಿಮ್ಮನ್ನು ರೀಪ್ರೆಸೆಂಟ್ ಮಾಡುತ್ತೆ ಮಕರ ರಾಶಿಯವ್ರಿಗೂ. ನೀನು ಏನಾದರೂ ಮಾಡ್ಕೊಂಡು ಹಾಳಾಗೋಗು, I don't care ಅನ್ನೋ ಎನರ್ಜಿ ಇದೆ ಇಲ್ಲಿ. ನಿಮ್ಮದು ಅದರ್ ಪರ್ಸನ್ದು ವೈಸ್ ವರ್ಸ ರೀಡಿಂಗ್ ಇದು. ಫೋರ್ತ್ ನನಗೆ ಫೈವ್ ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿದೆ. ಆಲ್ರೆಡಿ ಇದೆಲ್ಲ ಆಗೋಗಿದೆ ಕೆಲವ್ರ ಲೈಫಲ್ಲಿ. ಆಗಿಲ್ಲ ಅಂದರೆ ಕೇರ್ಫುಲ್ ಆಗಿರಿ, ಮುಂದೆ ಆಗುತ್ತೆ. ಕೆಲವ್ರಿಗೆ ಏನಂದರೆ ಇವಾಗ ಸದ್ಯಕ್ಕೆ ಬ್ರೇಕಪ್ ಆಗಿದೆ, ಸಪ್ರೇಷನ್ ಆಗಿದೆ, ಅದರ್ ಪರ್ಸನ್ ವಾಂಟ್ ಟು ಕಾಂಟ್ಯಾಕ್ಟಲ್ಲಿರಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ, ಮತ್ತೆ ರೀಕನ್ಸೈಲ್ ಆಗಬೇಕು ಅಂತ. ಈಗ ಸದ್ಯಕ್ಕೆ ಕೆಲವರು ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ. ಬಟ್ ಮಕರ ರಾಶಿಯವ್ರಿಗೆ ನಿಮಗೇನಂದರೆ ಆ ಪರ್ಸನ್ ಯೂಸ್ಲೆಸ್ ಅಂತ ನಿಮಗೆ ಗೊತ್ತಾಗಿದೆ. ಕೆಲವ್ರು ನೋಡಿ, ನೀವು ಎಷ್ಟೇ ಎಜುಕೇಟ್ ಮಾಡಿ ಎಷ್ಟೇ ಅವ್ರನ್ನ ಸರಿ ದಾರಕ್ಕೆ ತರಕ್ಕೆ ರೆಡಿ ಮಾಡಿದರು ಬಂಡೆಗಳ ಮೇಲೆ ನೀರು ಸುರಿದಂಗೆ ಅದು ಸರ್ದಾಡೋದು ಇಲ್ಲ, ಅದ್ರ ಕಲರು ಚೇಂಜ್ ಆಗಲ್ಲ, ಅದು ಲೈಕ್ ನಥಿಂಗ್ will happen, ಏನೂ ಅಲ್ಲಿ ಚೇಂಜಸ್ ಇಲ್ಲ ಅಂತ ನಿಮಗೆ ಗೊತ್ತಾಗಿದೆ ಅಂತ ಹೇಳ್ಬೋದು. ಅದರ್ ಪರ್ಸನ್ ಏನು ಅಂದರೆ ಎಲ್ಲ ಬ್ಲೇಮನ್ನು, ಎಲ್ಲ ತಪ್ಪನ್ನು ಅವ್ರ ತಲೆ ಮೇಲೆ ತೊಗೊಂಡು ಅಕ್ಸೆಪ್ಟ್ ಮಾಡಿಕೊಂಡು ನಿಮಗೆ ಸಾರಿ ಕೇಳಿ ಮತ್ತೆ ಪ್ಯಾಚಪ್ ಆಗೋಕ್ಕೆ ರೆಡಿಯಾಗಿದ್ದಾರೆ. ಮೈಟ್ ಬಿ ಯಂಗರ್ ಪರ್ಸನ್ ಇರ್ಬೋದು ಅಂತ ಹೇಳ್ಬೋದು. ಏನು ಅಂದರೆ ಎನರ್ಜಿ ರೈಟ್ ನಾವು ಯಾವ ಥರ ಇದೆ ಅಂದರೆ, ನಿಮಗೆ ಇವಾಗ ಹಣ ಮಾಡೋ ಎನರ್ಜಿ ಇದೆ ಮಕರ ರಾಶಿಯವ್ರಿಗೆ. ಕೆರಿಯರ್, ಬಿಸ್ನೆಸ್, ನಾನು ನನ್ನ ಕೆರಿಯರ್ ಗಮನ ಕೊಡ್ತೀನಿ, ಹಣದ ಕಡೆ, ಸೆಟಲ್ಮೆಂಟ್ ಕಡೆ, ಸಮಥಿಂಗ್ ನಿಮ್ಮ ಬ್ರೈನಲ್ಲಿ ಬೇರೆ ಆದ ಐಡಿಯಾಸ್ಗಳಿದೆ. ಈ ರಿಲೇಷನ್ಶಿಪ್ಗೆ ಟೈಮ್ ಕೊಟ್ಟು ಯೂಸ್ಲೆಸ್ ಅಂತ ನಿಮಗೆ ಗೊತ್ತಾಗಿದೆ. ಕೆಲವ್ರಿಗೆ ಮಾತ್ರ, ಎಲ್ರಿಗೂ ಅಲ್ಲ. ಇನ್ನು ಕೆಲವ್ರಿಗೆ ನಿಮಗೆ ಆಲ್ರೆಡಿ ಮದುವೆ ಆಗಿದ್ದರೆ five of wands blame games ಅಂತ ಹೇಳ್ತೀನಿ, ಜಗಳಗಳು ಸ್ಟಾರ್ಟ್ ಆಗ್ಬೋದು ಅಂತ ಹೇಳ್ಬೋದು. ಥರ್ಡ್ ಕಾರ್ಡ್ ಎಂಪರರ್ ಕಾರ್ಡ್ ಬಂದಿರೋದ್ರಿಂದ ಕೇರ್ಫುಲ್ ಆಗಿರಿ. ಇಬ್ಬರು ಜಗಳ ಮೂರನೇವ್ರಿಗೆ ಲಾಭ ಅಂತ ಹೇಳ್ತೀವಲ್ವ, ಆ ಥರ.
ಥರ್ಡ್ ಎಂಪ್ರರ್ ಥರ ಇರೋ ವ್ಯಕ್ತಿ ಬರ್ಬೋದು ನಿಮ್ಮ ಲೈಫಲ್ಲಿ. ನಿಮ್ಮದು ಅಥವಾ ಅದರ್ ಪರ್ಸನ್ನು ಥರ್ಡ್ ಪಾರ್ಟಿ ಜೊತೆ ಮದುವೆ ಫಿಕ್ಸ್ ಆಗ್ಬೋದು ಅಂತ ಹೇಳ್ತೀನಿ. Because of last card Ten of Cups card ಬಂದಿದೆ. ನಿಮ್ಮ ಮನೇಲಿ ಸೆಲೆಬ್ರೇಷನ್ ಆಲ್ರೆಡಿ ಕೆಲವ್ರ ಮನೇಲಿ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿರ್ಬೋದು. ನವೆಂಬರಲ್ಲೋ ಡಿಸೆಂಬರಲ್ಲೋ ಮದುವೆ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು ಅಂತ ಕಾರ್ಡ್ಸಲ್ಲಿ ಶೋ ಆಗ್ತಾಯಿದೆ. ಟೆನ್ ಆಫ್ ಕಪ್ಸ್ ಇರೋದ್ರಿಂದ ಯಾರಾದರೂ ಸಿಂಗಲ್ ಆಗಿದ್ದರೆ, ಮದುವೆಗೆ ಟ್ರೈ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಒಳ್ಳೆ ಆಪರ್ಚುನಿಟಿ ಇದು. ಒಳ್ಳೆ ಹುಡುಗನೋ ಹುಡುಗಿನೋ ಸಿಗುವಂಥ ಚಾನ್ಸಸ್ ಇದೆ. ಮದುವೆ ಫಿಕ್ಸ್ ಆಗೋದು ಶೋ ಆಗ್ತಾ ಇದೆ ಕಾರ್ಡ್ಸಲ್ಲಿ ಅಂತ ಹೇಳ್ಬೋದು. ಇನ್ ಕೇಸ್ ನೀವು ಸಪ್ರೇಷನಲ್ಲಿದ್ದರೆ, ಬ್ರೇಕಪ್ ಆಗಿದ್ದರೆ, ಫೈನಲಿ ನಿಮ್ಮ ಪರ್ಸನ್ ಖಂಡಿತವಾಗ್ಲೂ ಎಕ್ಸ್ ಬ್ಯಾಕ್ ಆಗ್ತಾರೆ ಈ ಸೆಪ್ಟೆಂಬರಲ್ಲಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಬಟ್ ಸೆಪ್ಟೆಂಬರಲ್ಲೇ ಅಂತ ಹೇಳ್ಬೇಡಿ, ಇದನ್ನು 3 ಮಂತ್ಸ್ 6 ಮಂತ್ಸ್ವರೆಗೂ ಇಟ್ಕೊಳ್ಬೋದು ನೀವು. 6 ಮಂತ್ಸ್ ರೀಡಿಂಗ್ ಥರ ಇದು. ಕೆಲವ್ರಿಗೆ ರೀಡಿಂಗ್ 100% ರೆಸೊನೇಟ್ ಆಗಿದ್ದರೆ ಖಂಡಿತವಾಗ್ಲೂ ಸೆಪ್ಟೆಂಬರ್ನಲ್ಲಿ ನಿಮಗೆ ಎಕ್ಸ್ ಬ್ಯಾಕ್ ಆಗ್ತಾರೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಾರ್ಡ್ ನನಗೆ ಟವರ್ ಕಾರ್ಡ್ ಬಂದಿದೆ ನೋಡಿ. ಸೆಪ್ಟೆಂಬರ್ 7ಗೆ ಗ್ರಹಣ ಇದೆ, ಚಂದ್ರಗ್ರಹಣ ಇದೆ. ಬಿ ಕೇರ್ಫುಲ್. ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಕ್ಕೆ ಒಳ್ಳೆ ಟೈಮ್ ಎಷ್ಟಿದೆಯೋ ಅಷ್ಟೇ ಸ್ಪೆಷಲಿ ಹೆಣ್ಮಕ್ಳಿಗೆ ಸರಿ ಇಲ್ಲ ಟೈಮ್ ಅಂತ ಹೇಳ್ತೀನಿ. ಆಕ್ಸಿಡೆಂಟ್ಸ್ ಆಗ್ಬೋದು, ಹೆಲ್ತ್ ಇಶ್ಯೂಸ್ ಬರ್ಬೋದು. ಮನೆಯಿಂದ ಹೊರಗಡೆ ಹೋಗದೆ ಮನೆಯಲ್ಲಿರೋದು, ಎಲ್ಲೂ ದೂರ ಟ್ರಾವೆಲ್ ಮಾಡಬೇಡಿ. ಸಮುದ್ರ ಇರೋ ಕಡೆ, ಹಿಲ್ ಸ್ಟೇಷನ್ ಇರೋ ಕಡೆ, ಏನೋ ಕೆಲವೊಮ್ಮೆ ಮನೆಯಲ್ಲಿದ್ದರೂ ಏನಾದರೂ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ಪ್ರೆಗ್ನೆಂಟ್ ಆಗಿದ್ದರೆ ಸೊ ಬಿ ಕೇರ್ಫುಲ್ ಅಂತ ಹೇಳ್ತೀನಿ ಈ ಟೈಮಲ್ಲಿ. ಇನ್ ಕೇಸ್ ನಿಮ್ಮದು 7th 8th month ಇದೆ ಪ್ರೆಗ್ನೆನ್ಸಿ ಅಂದರೆ no worries, but still 3 ಮಂತ್ಸಲ್ಲಿದ್ದೀರಾ, 4th ಮಂತ್ಸಲ್ಲಿದ್ದೀರಾ ಅಂದರೆ ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ರೀಡಿಂಗ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you.